ಟೆಸ್ಟ್ ಇದೆ, ವರ್ಕ್ಶೀಟ್ ಇದೆ, ಅದನ್ನಕ್ಕೆ ಓದ್ಕೊಡು ಅಂದರೆ ಓದ್ಕಂಡೆ ನಾಟಕ ಆಡಿಕೊಂಡು.
ಅಮ್ಮ, ಇವಾಗ ತಂದಿದ್ದು ಆಗಿದೆ, ಇಕ್ಕಿದ್ದು ಆಗಿದೆ, ಸುಮ್ನೆ ಯಾಕೆ ತಲೆ ತಿಂತಾ ಇದ್ಯಾ?
ಹಾಯ್ ಎಲ್ರಿಗೂ ನಮಸ್ತೆ, Veda Kavya ಚಾನಲ್ಗೆ ಸ್ವಾಗತ ಅಂತ ಹೇಳ್ತಾ ಇವತ್ತಿನ ಬ್ಲಾಗ್ ಶುರು ಮಾಡ್ತಾ ಇದ್ದೀನಿ. ಇವತ್ತು ಈವ್ನಿಂಗಿಂದ ಬ್ಲಾಗ್ ಶುರು ಮಾಡ್ತಾ ಇದ್ದೀನಿ. ಸೊ ಲೋಕ್ಷ ನೋಡಿ, ಓದು ಅಂತ ಹೇಳಿದ್ರೆ ಓದ್ದೆ ನಾನು ನಿನ್ನ ಜೊತೆ ಬರ್ತೀನಿ ಆಚೆ ಅಂತ ಕೂತ್ಕೊಂಡಿದ್ದಾನೆ. ಏಯ್ ಬಾ ಹೋಗೋಣ. ಸೊ ಇವಾಗ ಆಚೆ ಹೋಗ್ಬಿಟ್ಟು ಸ್ವಲ್ಪ ತರಕಾರಿ ಈ ಥರದ್ದೆಲ್ಲ ತೊಗೊಂಬರ್ಬೇಕು. ತೊಗೊಂಬಂದು ಮುಂದೇನು ಮಾಡ್ತೀನಿ ಅಂತ ಹೇಳ್ತೀನಿ. ಸೊ ಅವನು ಕೂಡ ಹೊರಟಿದ್ದಾನೆ. ನಾಳೆ ಟೆಸ್ಟ್ ಇದೆ, ವರ್ಕ್ಶೀಟ್ ಇದೆ, ಅದನ್ನಕ್ಕೆ ಓದ್ಕೊಡು ಅಂದರೆ ಓದ್ಕಂಡೆ ನಾಟಕ ಆಡಿಕೊಂಡು ನನ್ನ ಜೊತೆ ರೌಂಡ್ ಹೊಡಿಯೋಕೆ ಬರ್ತೀನಿ ಅಂತ ಅಯ್ಯಪ್ಪ ಹೇಳ್ತಾ ಇದ್ದಾನೆ. ಸೊ ಓಕೆ, ನಾವು ಹೋಗ್ತಾ ಹಿಂಗೆ ಏನೇನು ಬೇಕು ತೊಗೊಂಡು ಆಮೇಲೆ ಬಂದು ನಿಮ್ಮ ಜೊತೆ ಮಾತಾಡ್ತೀನಿ ಅಂತ ಹೇಳ್ತಾ ಬನ್ನಿ, ಹೋಗ್ಬಿಟ್ಟು ಏನೇನು ತೊಗೊತೀವಿ ಅಂತ ನೋಡೋಣ. ಹೋಗ್ತಾ ಲೋಕ್ಷನ್ ಕೈಲಿಗೆ ವೀಡಿಯೋ ಮಾಡು ಅಂತ ಕೊಟ್ಟರೆ ಫೋನ್ ಇಟ್ಕೊಂಡು ಫುಲ್ಲು ಅಳ್ಳಾಡಿಸ್ತಾ ಇದ್ದಾನೆ. ಈ ಸರಿಗೆ ವಿಡಿಯೋನೇ ಮಾಡ್ತಾಯಿಲ್ಲ. ಅಮ್ಮ ನಾನು ಮಾಡ್ತೀನಿ ನಾನು ಮಾಡ್ತೀನಿ ವೀಡಿಯೋ ಅಂತ ಹೇಳ್ಬಿಟ್ಟು ಫೋನ್ ಇಸ್ಕೊಂಡು ವೀಡಿಯೋ ಮಾಡೋಕ್ಕೆ ಶುರು ಮಾಡ್ದ. ಸೊ ಇದು ತರಕಾರಿ ತೊಗೊಂಬರೋಕ್ಕೆ ಹೋಗ್ತಾ ಇದ್ದೀವಿ ನಾನು ಮತ್ತು ಲೋಕ್ಷ. ಸೊ ನಾವಿಬ್ಬರೇ ಇರೋದ್ರಿಂದ ಸ್ವಲ್ಪ ತರಕಾರಿ ತೊಗೊಂಬರೋಣ, ಎಲ್ಲ ಖಾಲಿಯಾಗಿತ್ತು ಅಂತ ಹೇಳ್ಬಿಟ್ಟು ಹೋಗ್ತಾ ಇದ್ದೀವಿ. ಸೊ ಇವಾಗ ತರಕಾರಿ ಅಂಗಡಿಗೆ ಬಂದ್ವಿ. ಸ್ವಲ್ಪ ಮಳೆ ಬರೋ ಥರ ಇತ್ತು. ಎಲ್ಲ ತರಕಾರಿ ಎಲ್ಲ ತೊಗೊಂಬಂದ್ಬಿಡೋಣ, ಆಮೇಲಿಂದ ಬೇಕಂತಂದರೆ ಅಡುಗೆ ಮಾಡ್ಕೊಂಡ್ರೆ ಆಗುತ್ತೆ ಅಂತ ಹೇಳ್ಬಿಟ್ಟು ತರಕಾರಿ ತೊಗೊಂಬರಕ್ಕೆ ಬಂದರೆ ಸಿಕ್ಕಾಪಟ್ಟೆ ಮಳೆ. ಲೋಕ್ಷ ಅಷ್ಟೊಂದು ಜನ ಇದ್ದಾರೆ, ಅಮ್ಮ ವೀಡಿಯೋ ಮಾಡಲಾ, ಅಮ್ಮ ಹಿಂಗೆ ವೀಡಿಯೋ ಮಾಡಲಾ, ಅಮ್ಮ ಈ ಥರ ವೀಡಿಯೋ ಮಾಡಲಾ ಅಂತ ಅಂದ್ಬಿಟ್ಟು ಹಿಂಸೆ ಕೊಡ್ತಾವನೆ ಫೋನ್ ಇಟ್ಕೊಂಡು. ಸೊ ನಾನು ನನಗೇನು ಬೇಕೋ ನೋಡ್ಬಿಟ್ಟು ತೊಗೊಳ್ಳೋಣ ಅಂತ ಅಂದ್ಬಿಟ್ಟು ತೊಗೊಂಡ್ವಿ. ಸೊ ತರಕಾರಿ ಎಲ್ಲ ತೊಗೊಂಡಾದ್ಮೇಲೆ ಹೊರಡೋಕ್ಕೆ ಅಂತ ಆಚೆ ಬಂದರೆ ಒಂದು 10-15 ನಿಮಿಷದೊಳಗೆಲ್ಲ ಮುಗಿಸ್ಬಿಟ್ವಿ. ಅಷ್ಟರೊಳಗೆ ನೋಡಿ ಎಷ್ಟು ಜೋರು ಮಳೆ ಬರ್ತಾಯಿದೆ. ಇದು ಕೂಡ ಲೋಕ್ಷನೇ ವಿಡಿಯೋ ಮಾಡ್ತಾ ಇರೋದು, ಆ ಕಡೆಯಿಂದ ಈ ಕಡೆ, ಈ ಕಡೆಯಿಂದ ಆ ಕಡೆ. ಸ್ವಲ್ಪ ಮಳೆ ಬಿಟ್ಟ ಮೇಲೆ ಹೋಗೋಣ ಅಂತ ಅಂದ್ಬಿಟ್ಟು ನಿಂತ್ಕೊಂಡು ಅಲ್ಲಿಂದ ಇನ್ನೂ ಬೇರೆ ಬೇರೆ ಕೆಲಸ ಇತ್ತು, ಎಲ್ಲವುದು ಮುಗಿಸ್ಕೊಂಡು ಮಳೇಲಿ ವಿಡಿಯೋ ಮಾಡೋಕ್ಕಾಗಲ್ಲ ಅಂತ ಅಂದ್ಬಿಟ್ಟು ನಾನು ಲೋಕ್ಷ ಇಬ್ಬರೂ ಬಂದ್ವಿ. ಸೊ ನೋಡಿ, ನಾನು ಮಳೇಲಿ ನೆನ್ಕೊಂಡು ಫ್ರೂಟ್ಸ್ ಎಲ್ಲ ಇಟ್ಕೊಂಡು ಹೋಗ್ತಿದ್ರೆ ಅಲ್ಲಿ ಜಾರುತ್ತೆ ನಮ್ಮ ಮನೆ ಹತ್ರ, ನೀರೆಲ್ಲ ಬಿದ್ದುಬಿಟ್ಟಿತ್ತು. ಅವನಿಗೇನು ಫುಲ್ ಖುಷಿ, ಅಂದರೆ ವಿಡಿಯೋ ಮಾಡಬೇಕು ಅಂದ್ಬಿಟ್ಟು ಮನೆ ಒಳಗೆ ಬಂದ ತಕ್ಷಣ, ಅಂದರೆ ಪಾರ್ಕಿಂಗ್ ಮಾಡೋಕ್ಕೆ ಗಾಡಿ ನಿಲ್ಲಿಸಿದ ತಕ್ಷಣ ಫೋನ್ ಎತ್ಕೊಂಡು ನಾನು ವಿಡಿಯೋ ಮಾಡ್ತೀನಿ, ನಾನು ವಿಡಿಯೋ ಮಾಡ್ತೀನಿ ಅಂತ ಮಾಡ್ತಾಯಿದ್ದಾನೆ. ನನಗೆ ಫುಲ್ಲು ಚಳಿ ಆಗ್ತಾಯಿದೆ, ಮಳೇಲಿ ನೆನ್ತೀನಿ, ಅವ್ನಿಗೆ ಅದು ಇಲ್ಲವೇ ಇಲ್ಲ. ಸರಿ, ಮನೆಗೆ ಬಂದು ಫುಲ್ಲು ತಲೆಯೆಲ್ಲ ಒರೆಸ್ಕೊಂಡು ನೀರೆಲ್ಲ ಒರೆಸ್ಕೊಂಡು ಊಟ ಮಾಡಿಬಿಡೋಣ, ಹೊಟ್ಟೆ ಹಶ್ವಾಗ್ತೈತೆ ಅಂತ ಹೇಳಿ ಊಟಕ್ಕೆ ಕೂತ್ಕೊಂಡ್ವಿ. ಇವತ್ತು ನಾನು ಮನೇಲಿ ಅಡುಗೆ ಮಾಡಿರಲಿಲ್ಲ. ಇಲ್ಲಿ ನಮ್ಮ ಮನೆ ಹತ್ರ ಜೋಳದ ರೊಟ್ಟಿ ಸಿಗುತ್ತೆ, ತುಂಬಾ ಚೆನ್ನಾಗಿರುತ್ತೆ. ಸೊ ನಾವು ಈ ಥರ ಒಬ್ಬರು ಇಬ್ಬರು ಇದ್ವಿ ಅಥವಾ ಅಡುಗೆ ಮಾಡೋಕ್ಕಾಗಲಿಲ್ಲ ಅಂತ ಅಂದರೆ ಅಲ್ಲಿಂದ ಜೋಳದ ರೊಟ್ಟಿ, ಪಲ್ಯ, ಎರಡು ಥರ ಪಲ್ಯ, ಎರಡು ರೊಟ್ಟಿ ಕೊಡ್ತಾರೆ. ತುಂಬಾ ಕಮ್ಮಿ ಗೊತ್ತಾ, ಬರೀ 40 ರೂಪಾಯಿಗೆ. ಸೊ ನಮಗೆ ಮನೆಗೆ ತೊಗೊಬಂದು ಅದ್ರ ಜೊತೆಗೆ ಸ್ವಲ್ಪ ಮೊಸರು, ಉಪ್ಪು, ಅದು ಖಾರದ ಪುಡಿ ಈ ಥರ ಹಾಕ್ಕೊಂಡು ತಿಂತೀವಿ, ತುಂಬಾ ಚೆನ್ನಾಗಿರುತ್ತೆ. ಹಾಗಾಗ್ಬಿಟ್ಟು ಇವತ್ತು ನಾನು ಲೋಕ್ಷ ಇಬ್ಬರಿಗೆ ಊಟ ಬೇಕಾಗಿರೋದ್ರಿಂದ ಮನೇಲಿ ಮಾಡೋಕ್ಕೆ ಹೋಗಲಿಲ್ಲ. ಸ್ವಲ್ಪ ಕೆಲಸ ಇತ್ತು, ಬೇರೆ ಕೆಲಸ ಮಾಡ್ಕೊಳ್ಳೋಣ ಅಂತ ಹೇಳ್ಬಿಟ್ಟು ಜೋಳದ ರೊಟ್ಟಿ ತೊಗೊಂಬಂದು ನಾನು ಲೋಕ್ಷ ಇಬ್ಬರು ತಿಂತಾಯಿದ್ದೀವಿ. ರೊಟ್ಟಿ ತುಂಬಾ ಚೆನ್ನಾಗಿರುತ್ತೆ, ಆದರೆ ಎರಡು ರೊಟ್ಟಿ ಸಾಕಾಗೋದಿಲ್ಲ, ಅದ್ರ ಜೊತೆಗೆ ಸ್ವಲ್ಪ ರೈಸ್ ಈ ಥರದ್ದು ಏನಾದ್ರು ತಿಂದರೆ ಸಮಾಧಾನ ಆಗುತ್ತೆ. ಸೊ ಊಟ ಎಲ್ಲ ಮಾಡ್ಕೊಂಡ್ವಿ. ಅವನು ಓದ್ಕೊತೀನಿ ಅಂತ ಹೋದ. ನಾನಿನ್ನು ತಂದಿರೋ ತರಕಾರಿ ಈ ಥರದ್ದೆಲ್ಲದನ್ನು ಜೋಡಿಸಿ ಎತ್ತಿಟ್ಕೊಂಬಿಡೋಣ ಅಂತ ಅಂದ್ಬಿಟ್ಟು ಎತ್ತಿಟ್ಕೊಳ್ಳೋದಕ್ಕೋಸ್ಕರ ಬಂದಿದ್ದೀನಿ. ನಾನು ತರಕಾರಿ ತೊಗೊಂಡು ಬಂದಾಗ ನೀಟಾಗಿ ಈ ಬಿಡಿಸ್ಕೊಂಡು ಅಂತ ಅಂದರೆ ಕೆಲವೊಂದೊಂದು ಇರುತ್ತೆ ಅಲ್ವಾ, ಹಸಿರು ಮೆಣಸಿನ್ಕಾಯಿ ಈ ಥರದ್ದೆಲ್ಲದನ್ನು ಒಂದೇ ಸಲ ಬಿಡಿಸ್ಬಿಟ್ಟು ತೊಟ್ಟೆಲ್ಲ ತೆಗೆದ್ಬಿಟ್ಟು ಎತ್ತಿಟ್ಕೊಂಡ್ಬಿಡ್ತೀನಿ. ನಾನು ಈ ಫ್ರೂಟ್ಸು ಈ ಥರದ್ದೆಲ್ಲದನ್ನು ಫ್ರಿಜ್ಜಲ್ಲಿ ಇಡೋದಕ್ಕೆ ಹೋಗೋದಿಲ್ಲ. ತರಕಾರಿಗಳು ಮತ್ತು ಕರಿಬೇವಿನ ಸೊಪ್ಪು, ಹಸಿರು ಮೆಣಸಿನ್ಕಾಯಿ ಈ ಥರದ್ದು ಮಾತ್ರ ನಾನು ಫ್ರಿಜ್ಜಲ್ಲಿ ಇಟ್ಕೊಳ್ತೀನಿ. ಅದನ್ನು ಬಿಟ್ಟರೆ ಬೇರೆ ಥರದ್ದು ಈ ಬೆಂದಿರೋ ಅಂಥದ್ದು ಅನ್ನ ಮತ್ತು ಸಾಂಬಾರು ಈ ಥರದ್ದೆಲ್ಲ ಇಡೋದಕ್ಕೆ ಹೋಗೋದಿಲ್ಲ. ಹಾಲು, ಮೊಸರು, ಈ ತರಕಾರಿಗಳು ಮಾತ್ರ ನಾನು ಫ್ರಿಜ್ಜಲ್ಲಿ ಇಡ್ತೀನಿ. ಫ್ರೂಟ್ಸ್ ಕೂಡ ಅಷ್ಟೇ, ನನಗೆ ಏನು ಬೇಕು ಯಾವ್ದು ಬೇಕೋ ಅದನ್ನು ಫ್ರೆಶ್ಶಾಗಿ ತೊಗೊಂಬಂದೇನೆ ನಾನು ಬಳಸ್ಕೊಳ್ಳೋದು. ಸೊ ಇವತ್ತು ಕೂಡ ನಾನು ಫ್ರಿಜ್ಗೆಲ್ಲ ರೆಡಿ ಮಾಡಿ ಇಟ್ಕೊಂಬಿಡೋಣ ತಂದಿರೋ ತರಕಾರಿ ಅಂತ ಹೇಳ್ಬಿಟ್ಟು ಎತ್ತಿಟ್ಕೊತಾ ಇದ್ದೀನಿ. ಇನ್ನೂ ಮನೆ ಕೆಲಸ ಮಾಡಬೇಕಾಗಿತ್ತು. ಸೊ ಒಂದಷ್ಟು ಪಾತ್ರೆಗಳಿತ್ತು, ತೊಳೆದಿರಲಿಲ್ಲ, ಎಲ್ಲವುದು ತೊಳೆಯೋಣ ಅಂದ್ಬಿಟ್ಟು ತೊಳ್ಕೊತಾ ಇದ್ದೀನಿ. ಅಷ್ಟರಲ್ಲಿ ನಮ್ಮಮ್ಮ ಕಾಲ್ ಮಾಡಿಬಿಟ್ಟು ಯಪ್ಪ ಒಂದು ಬೈದರು ಬೈದರು ಅಡುಗೆ ಮಾಡಿಲ್ಲ ಅಂತ ಅಂದ್ಬಿಟ್ಟು ನಾನು ಬೈಸ್ಕೊಂಡು ಅವ್ರ ಹತ್ರ ಸರಿ ಅಂತ ಹಂಗೆ ಪಾತ್ರೆ ತೊಳ್ಕೊಂಡೇ ಮಾತಾಡ್ತಾಯಿದ್ದೀನಿ. ಇನ್ನು ಪಾತ್ರೆ ತೊಳೆದಿದ್ದೆಲ್ಲ ಆಯಿತು. ಬೆಳಗ್ಗೆಗೆ ಸ್ವಲ್ಪ ಓಟ್ಸ್ ನೆನೆಸ್ಕೊಂಬಿಡೋಣ ಅಂತ ಹೇಳ್ಬಿಟ್ಟು ನಾನೊಂದೆರಡು ಸ್ಪೂನು ಓಟ್ಸ್ ಹಾಕ್ಕೊತಾ ಇದ್ದೀನಿ. ಸೊ ಇದು ಆರೋಗ್ಯಕ್ಕೆ ತುಂಬಾ ಒಳ್ಳೆಯದು, ವೆಯ್ಟ್ ಲಾಸ್ ಮಾಡೋ ಅಂಥವ್ರಿಗೆಲ್ಲರಿಗೂ. ಅದ್ರ ಜೊತೆಗೆ ನಾನು ಸ್ವಲ್ಪ ಒಣದ್ರಾಕ್ಷಿ, ಒಂದು 4 ಬಾದಾಮಿ ಮತ್ತು ಖರ್ಜೂರ ಬರುತ್ತಲ್ವ, ಆ ಖರ್ಜೂರ ಹಾಕ್ಕೊತಾ ಇದ್ದೀನಿ. ಇದಿಷ್ಟು ಹಾಕ್ಕೊಂಡು ಇದಕ್ಕೆ ಸ್ವಲ್ಪ ಚಿಯಾ ಸೀಡ್ಸ್ ಹಾಕ್ಕೊತೀನಿ, ಅದು ನಾನು ಲಾಸ್ಟಿಗೆ ತೋರಿಸ್ತೀನಿ. ಹಾಲು ಹಾಕ್ಬಿಟ್ಟು ಮಿಕ್ಸ್ ಮಾಡಿಬಿಟ್ಟು ಫ್ರಿಜ್ಜಲ್ಲಿ ಇಡಬೇಕಾಗುತ್ತೆ. ಸೊ ನೋಡಿ, ಈ ಥರ ನಮಗೆ ಎಷ್ಟು ಬೇಕೋ ಅಷ್ಟು ಹಾಲು ಹಾಕ್ಕೊಂಡು, ಅದು ಸ್ವಲ್ಪ ಸ್ಟಾರ್ಟಿಂಗಲ್ಲಿ ತಿನ್ನೋಕ್ಕೊಂಥರ ಅನಿಸ್ತಾ ಇರುತ್ತೆ, ಅಭ್ಯಾಸ ಮಾಡ್ಕೊಂಡ್ರಂತೂ ತುಂಬಾ ಚೆನ್ನಾಗಿರುತ್ತೆ. ಸ್ವೀಟ್ ಬೇಕಂದರೂ ಮಾಡ್ಕೊಬೋದು ಇದನ್ನು, ಇಲ್ಲ ಅಂತ ಅಂದರೆ ಒಗ್ಗರಣೆ ಥರ ವೆಜಿಟೇಬಲ್ಸ್ ಎಲ್ಲ ಹಾಕ್ಬಿಟ್ಟು ಕೂಡ ಮಾಡ್ಬೋದು. ಸೊ ಇವತ್ತು ನಾನು ಸ್ವಲ್ಪ ಈ ಥರ ಖರ್ಜೂರ ಈ ಥರದ್ದು ಹಾಕ್ಬಿಟ್ಟು ಮಾಡ್ತಾಯಿದ್ದೀನಿ. ಬೆಳಗ್ಗೆ ಹೊತ್ತು ವೆಯ್ಟ್ ಲಾಸ್ ಮಾಡೋ ಅಂಥವ್ರು ಬೇಕಂತಂದರೆ ಈ ಥರ ಮಾಡ್ಕೊಂಡು ತಿನ್ನೋದ್ರಿಂದ ನೋಡಿ, ಇವಾಗ ನಾನು ಚಿಯಾ ಸೀಡ್ಸ್ ಹಾಕ್ಕೊತಾ ಇದ್ದೀನಿ. ಚಿಯಾ ಸೀಡ್ಸು ಅಷ್ಟೇನೆ ತುಂಬಾ ಒಳ್ಳೆಯದು ಆರೋಗ್ಯಕ್ಕೆ. ತುಂಬ ಇಲ್ಲ ಅಂತ ಅಂದ್ರೂ ಸ್ವಲ್ಪ ಸ್ವಲ್ಪನೇ ಅಭ್ಯಾಸ ಮಾಡ್ಕೊಳ್ಳೋದ್ರಿಂದ ಬೆಳಗಿನ ತಿಂಡಿಗೆ ಚೆನ್ನಾಗಿರುತ್ತೆ ಅಂತಲೇ ಹೇಳ್ಬೋದು. ಸೊ ಇದನ್ನಿಷ್ಟೂ ನಾನು ಒಂದು ಬಾಕ್ಸಲ್ಲಿ ನೆನೆಸ್ಬಿಟ್ಟು ಫ್ರಿಜ್ಜಲ್ಲಿ ಎತ್ತಿಡ್ತೀನಿ. ಸೊ ಇದಾದಮೇಲೆ ಎಲ್ಲ ಮನೆಯೆಲ್ಲ ಕ್ಲೀನ್ ಮಾಡಿ, ಅಡುಗೆ ಮನೆಯೆಲ್ಲ ಒರೆಸಿ ನೀಟ್ ಮಾಡಿಬಿಟ್ಟು ಮಲ್ಕೊಳ್ಳೋಣ ಅಂತ ಹೇಳ್ಬಿಟ್ಟು ಎಲ್ಲ ನೀಟಾಗಿ ಕ್ಲೀನ್ ಮಾಡ್ಕೊತಾ ಇದ್ದೀನಿ. ಸೊ ಇವಾಗ ಅಡುಗೆ ಮನೆ ರಾತ್ರಿಯೇ ಕ್ಲೀನ್ ಮಾಡಿ ಮಲ್ಕೊಳ್ಳೋದ್ರಿಂದ ಬೆಳಗ್ಗೆ ಎದ್ದು ಟೆನ್ಷನ್ ಇರೋದಿಲ್ಲ. ನೀಟಾಗಿ ಪೂಜೆ ಗೀಜೆ ಈ ಥರ ಕೆಲಸಗಳು ಬೇಗ ಶುರು ಮಾಡ್ಕೊಬಿಡ್ಬೋದು, ಮತ್ತು ತಿಂಡಿ ಕೂಡ ಬೇಗ ರೆಡಿ ಮಾಡ್ಕೊಂಬಿಡ್ಬೋದು. ಸೊ ಇದು ಇವತ್ತಿನ vlog ಆಗಿತ್ತು. ನಿಮ್ಗೆ ಇಷ್ಟ ಆಗಿದೆ ಅಂತ ಅಂದ್ಕೊಂಡಿದ್ದೀನಿ. ಇಷ್ಟ ಆಗಿತ್ತು ಅಂತ ಅಂದರೆ ದಯವಿಟ್ಟು ಒಂದು ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ ಅಂತ ಕೇಳ್ಕೊತಾ ಇದ್ದೀನಿ. ಇನ್ನೂ ಯಾರೆಲ್ಲ ಸಬ್ಸ್ಕ್ರೈಬ್ ಮಾಡಿಲ್ಲ, ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಅಂತ ಹೇಳ್ತಾ ಇಲ್ಲಿಗೆ ಈ ವಿಡಿಯೋ ಮುಗಿಸ್ತಾ ಇದ್ದೀನಿ. Thank you.